ಕನ್ನಡಿಗರ ಮೇಲೆ ಹಲ್ಲೆ ಮಾಡುತ್ತಿರುವ ಎಂಇಎಸ್ ಪುಂಡರಿಗೆ.
ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ಖಂಡಿಸಿ ಹಾಗೂ ಪೋಕ್ಸೋ ಪ್ರಕರಣ ದಾಖಲಿಸಿದ ಹಿಂದಕ್ಕೆ ಪಡೆಯುವಂತೆ ಕನ್ನಡ ಪರ ಸಂಘಟನೆಗಳ ಕಾರ್ಯಕರ್ತರು ನಿಪ್ಪಾಣಿ ತಹಸೀಲ್ದಾರ್ ಮೂಲಕ ಮನವಿ. ಸಂಜಯ್ ಪಾಟೀಲ್, ನವ ಕರ್ನಾಟಕ ಯುವಶಕ್ತಿ ಸಂಘಟನೆ ಜಿಲ್ಲಾಧ್ಯಕ್ಷರು ಬೆಳಗಾವಿ ಹಾಗೂ ಆನಂದ ಜೋಮಾ, ನಿಪ್ಪಾಣಿ ತಾಲೂಕು ಅಧ್ಯಕ್ಷರು ಇವರ ನೇತೃತ್ವದಲ್ಲಿ ಕನ್ನಡ ಪರ ಹೋರಾಟಗಾರರು ಮೊನ್ನೆ ಬೆಳಗಾವಿಯಲ್ಲಿ ಬಸ್ಸಿನಲ್ಲಿ ಪ್ರಯಾಣಿಸ್ತಾ ಇದ್ದು, ಯುವಕ ಮತ್ತು ಯುವತಿ ಇವರಿಗೆ ಆಧಾರ್ ಕಾರ್ಡ್ ತೋರಿಸಿ ಹಾಗೂ ಟಿಕೆಟ್ ಅನ್ನ ಪಡೆಯಲು ಕನ್ನಡ ಭಾಷೆಯಲ್ಲಿ ತಿಳಿಸಿದರೆಂದು ಅವರು ಬಸ್ ಕಂಡಕ್ಟರ್ಗೆ ಅಂದ್ರೆ ಮಹಾದೇವ ಹುಕ್ಕೇರಿ ನಿರ್ವಾಹಕರ ಮೇಲೆ ಮರಾಠಿ ಭಾಷೆ ಮಾತನಾಡುವ ಗುಂಪೊಂದು ಆಗಮಿಸಿ ಕನ್ನಡ ಮರಾಠಿ ಭಾಷೆಯಲ್ಲಿ ಖ್ಯಾತಿ ತೆಗೆದು ಹಲ್ಲೆ ಮಾಡಿದವರನ್ನ ಖಂಡಿಸಿ ಅವರಿಗೆ ಕಠಿಣ ಕಾನೂನು ಶಿಕ್ಷೆಯನ್ನ ನೀಡಬೇಕು ಅಂತ ಹಾಗೂ ಬಸ್ ಕಂಡಕ್ಟರ್ ಮೇಲೆ ಬೆಳಗಾವಿಯಲ್ಲಿ ಪೋಕ್ಸೋ ಪ್ರಕರಣವನ್ನ ಯಾವುದೇ ಸಾಕ್ಷ್ಯ ಕಾರಣಗಳು ಇಲ್ಲದೆ ಪೊಲೀಸರು ದಾಖಲಿಸಿರುತ್ತಾರೆ. ಪೋಕ್ಸೋ ಕೇಸನ್ನ ಈ ಕೂಡಲೇ ಹಿಂದಕ್ಕೆ ಪಡೆಯುವಂತೆ ಸಂಘಟನೆಯಾದ ನವಕರ್ನಾಟಕ ಯುವಶಕ್ತಿ ಸಂಘಟನೆ, ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಹಾಗೂ ಕನ್ನಡಿಗರು ಹಾಗೂ ಸಾರ್ವಜನಿಕರ ಪರವಾಗಿ ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ನ್ಯಾಯವನ್ನ ದೊರಕಿಸಿಕೊಡಬೇಕು ಅಂತ ನಿಪ್ಪಾಣಿ ತಹಸೀಲ್ದಾರ್ ಮುಜಫರ್ ಬಳಿಗಾರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನವಕರ್ನಾಟಕ ಯುವಶಕ್ತಿ ಸಂಘಟನೆ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಸಂಜಯ್ ಪಾಟೀಲ್, ನಿಪ್ಪಾಣಿ ತಾಲೂಕು ಅಧ್ಯಕ್ಷರು ಆನಂದ ಜೋಮ, ರಾಜು ಬಾಳಿಕನವರ್, ನಿಪ್ಪಾಣಿ ತಾಲೂಕು ಕಾರ್ಯಾಧ್ಯಕ್ಷರು, ಜಯ ಕರ್ನಾಟಕ ಸಂಘಟನೆಯ ನಿಪ್ಪಾಣಿ ತಾಲೂಕು ಅಧ್ಯಕ್ಷರು ವಿಠಲ್ ದಾವಳೆ, ರಾಹುಲ್ ವಾಳಕೆ, ಮಹಾದೇವ್ ಚಚಡಿ, ನಿಪ್ಪಾಣಿ ಶಹರ ಅಧ್ಯಕ್ಷರು ಬಸ್ಸು ಸಾಜನಿ, ಚಿಕ್ಕೋಡಿ ತಾಲೂಕು ಅಧ್ಯಕ್ಷರು ಶ್ರೀನಾಥ್ ಘಟ್ಟಿ, ಅಮೋಲ ನವಲೆ, ದುಂಡಪ್ಪ ಗುರವ, ಋಷಿ ಶಿಂತ್ರ, ಸಾಹಿಲ್ ಮುಲ್ತಾನಿ ಸೇರಿ ಕನ್ನಡ ಪರ ಹೋರಾಟಗಾರರು ಮತ್ತು ಮಹಿಳೆಯರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅವ್ರಿಗೆ ಆ ಕಡೆ ನಮ್ಮ ಬಸ್ ಬರೋದು ಬೇಡ ಮತ್ತು ಅವರು ಬಸ್ ಈ ಕಡೆ ಬರೋದು ಬೇಡ. ಹಂಗಾರೆ ಏನಾರ ಒಂದು ಕಾನೂನು ಮಾಡ್ರಿ ಭಾರತ ದೇಶದಲ್ಲಿ. ಈಗ ಕನ್ನಡ ಮಾತಾಡೋಕೆ ಬರಲಾಗನ ಹಲ್ಲೆ ಮಾಡಿದಾರೆ ಅವರು. ನಾವು ಕನ್ನಡದವರು, ನಾವು ಕರ್ನಾಟಕದವರು, ನಾವು ಕನ್ನಡ ಮಾತಾಡೋರು. ಕನ್ನಡ ಬರಲಾಗನ ಈ ಥರ ಹಲ್ಲೆ ಮಾಡಿ ಮತ್ತೊಮ್ಮೆ ಅವ್ರ ಮ್ಯಾಗ ಸುಳ್ಳು ಕೇಸ್ ಹಾಕಿದಾರೆ, ಪೋಕ್ಸೋ ಕೇಸ. ಅದು ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕಂತ ನಾನು ಇವತ್ತು ಅಧ್ಯಕ್ಷರಾದ ಸಂಜೀವ್ ಪಾಟೀಲ್.
ಬೇಕೇ ಬೇಕು, ಬೇಕೇ ಬೇಕು.